Hello guys, welcome back to Nishu's Corner. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಮನೆಗೆ ಡೈನಿಂಗ್ ಟೇಬಲ್ ಏನು ಹೊಸದಾಗಿ ತಗೊಂಡ್ಬಂದಿದ್ದೀವಲ್ಲ, ಅದರ ಒಂದು ಸೆಟಪ್ನ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ಥರ ಮಾಡಿದೆ ಅಂತ ಕಂಪ್ಲೀಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮತ್ತು ಕ್ಲಾಸಿ ಲುಕ್ನ ಕೊಡೋದಕ್ಕೆ ಈ ವ್ಲಾಗಲ್ಲಿ ನಾನು ನನ್ನ ಡೈನಿಂಗ್ ಟೇಬಲ್ಗೆ ಟ್ರೈ ಮಾಡಿದ್ದೀನಿ. ಹೋಪ್ಫುಲಿ ನಿಮಗೂ ನಿಮ್ಮ ಮನೆಯಲ್ಲಿ ಡೈನಿಂಗ್ ಟೇಬಲ್ ಇದ್ದರೆ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂಥ ಲುಕ್ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ನಾವು ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಡೈನಿಂಗ್ ಟೇಬಲ್ನ ನಿಮಗೆ ತೋರಿಸ್ತಾ ಇದ್ದೀನಿ. ರೀಸೆಂಟಾಗಿ ಪರ್ಚೇಸ್ ಮಾಡಿರೋದು ಫೋರ್ ಸೀಟರ್ ಡೈನಿಂಗ್ ಟೇಬಲ್ ಇದು. ಸ್ಪೇಸ್ನ ಉಳಿಸೋ ಒಂದು ಪರ್ಪಸ್ನ ತಲೆಯಲ್ಲಿ ಇಟ್ಕೊಂಡು ಫೋರ್ ಸೀಟರ್ನೇ ನಾವು ಚೂಸ್ ಮಾಡಿದ್ದೀವಿ. ಈ ಟೇಬಲ್ ಮಧ್ಯದಲ್ಲಿ ನಾನು ಈ ಥರ ಒಂದು ಟ್ರೇನ ಬ್ಲ್ಯಾಕ್ ಕಲರ್ ರೊಟೇಟ್ ಮಾಡುವಂಥ tray, three sixty degree rotate train ಇಡ್ತಾ ಇದ್ದೀನಿ. ಇನ್ನು ನಾನು ಮೊನ್ನೆ ಐಕ್ಯದಿಂದ ಡೈನಿಂಗ್ ಟೇಬಲ್ ಡೆಕೋರ್ಗೆ ಅಂತ ಹೇಳಿ ಶಾಪ್ ಮಾಡ್ಕೊಂಡು ಬಂದಿರುವಂಥ ಆರ್ಟಿಫಿಷಿಯಲ್ ಫ್ಲವರು ಮತ್ತು leaves, tissue paper, tissue paper holders, glass, bottles ಎಲ್ಲದನ್ನು ನಾನು ನಿಮಗೆ ಒಂದ್ಸರಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಮೊನ್ನೆ ವ್ಲಾಗಲ್ಲಿ ಒಂದ್ಸರಿ ಏನೇನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳಿ ತೋರಿಸಿದ್ದೆ. ಬಟ್ ಈ ವ್ಲಾಗಲ್ಲೂ ಡೈನಿಂಗ್ ಟೇಬಲಲ್ಲಿ ಏನು ಇಡ್ತಾ ಇದ್ದೀನಿ ಅಂತ ಹೇಳಿ, ಡೈನಿಂಗ್ ಟೇಬಲ್ ಮೇಲೆ ಏನು ಇಡ್ತಾ ಇದ್ದೀನಿ ಅಂತ ಹೇಳಿ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಏನೇನು ತೊಗೊಂಡು ಬಂದಿದ್ದೆ ಅದರ ಒಂದು ಏನು ಪ್ರೈಸ್ ಟ್ಯಾಗ್ ಇರುತ್ತೆ ಮತ್ತು ಸ್ಕ್ಯಾನ್ ಕೋಡ್ ಎಲ್ಲ ಇರುತ್ತಲ್ಲ ಟ್ಯಾಗ್, ಅದನ್ನು ನೀಟಾಗಿ ನಾನು ಸೀಸರ್ ಯೂಸ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ that ಇದು ನ್ಯಾಚುರಲ್ ಲುಕ್ ಕೊಡುವಂಥ ಪ್ಲ್ಯಾಂಟ್ಸ್ನೇ ತೊಗೊಂಬಂದಿದ್ದೀನಿ, ಲೀವ್ಸು ಮತ್ತು ಫ್ಲವರ್ಸ್ ಎಲ್ಲ. ಹೋಪ್ಫುಲಿ ಇದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಟೇಬಲ್ ಕಲರ್ ಬಂದು ಸ್ವಲ್ಪ ಬ್ಲ್ಯಾಕ್ ಬರುತ್ತೆ, ಸ್ವಲ್ಪ ಬ್ರೌನಿಶ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಆ ಥರ ಒಂದು ಶೇಡ್ ಕೊಡ್ತಾ ಇದೆ. ಸೊ ಹಾಗಾಗಿ ನಾನು ಲೈಟ್ ಪಿಂಕ್ ಕಲರಿನ ಫ್ಲವರ್ನ ಚೂಸ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಬ್ಲ್ಯಾಕ್ಗೆ ಗೋಲ್ಡ್ ತುಂಬ ಚೆನ್ನಾಗಿ ಮ್ಯಾಚ್ ಕೊಡುತ್ತೆ ಅಂತ ಹೇಳಿ ಗೋಲ್ಡ್ ಪ್ಲೇಟೆಡ್ ಇರುವಂಥ ಟಿಶ್ಯೂ ಪೇಪರ್ ಹೋಲ್ಡರ್ನು ಕೂಡ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಆ ರೊಟೇಟಿಂಗ್ ಟ್ರೇ ಬಂದ್ಬಿಟ್ಟು ಅದು ಕೂಡ ಬ್ಲ್ಯಾಕ್ ಕಲರಲ್ಲೇ ಚೂಸ್ ಮಾಡ್ಕೊಂಡು ಬಂದಿದ್ದೀನಿ. ಟಿಶ್ಯೂ ಪೇಪರ್ ಬಂದ್ಬಿಟ್ಟು ಫ್ಲೋರಲ್ ಪ್ರಿಂಟೆಡ್ ಇರುವಂಥ ಟಿಶ್ಯೂ ಪೇಪರ್ಸ್ನ ತೊಗೊಂಡ್ಬಂದಿದ್ದೀನಿ. ಇದು ಟಿಶ್ಯೂ ಅಲ್ಲ ಆ್ಯಕ್ಚುಲಿ, ಇದು ದೊಡ್ಡ ನ್ಯಾಪ್ಕಿನ್ಸ್ ಬರುತ್ತಲ್ಲ ಆ ಥರ ನ್ಯಾಪಿಸ್ ಇದು. ಟಿಶ್ಯೂಗಿಂತ ಜಾಸ್ತಿ ಇದಿರುತ್ತೆ, ಚೆನ್ನಾಗಿ ಯೂಸ್ ಮಾಡ್ಬೋದು ಮತ್ತು ಜಾಸ್ತಿ ಅಗಲವಾಗಿರುತ್ತೆ. ವೈಪ್ ಮಾಡೋದಕ್ಕೆ, ಕೈ ಒರೆಸ್ಕೊಳ್ಳೋದಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಅಂತ ಹೇಳಿ.
ಮೊದಲು ನಾನು ಈ ಟ್ರೇಯಲ್ಲಿ ಒಂದು ಪ್ಲೈನ್ ಬಾಟಲ್ನ ಇಡ್ತಾ ಇದ್ದೀನಿ. ಇದು ಬಂದು ನಾವು ಮನೆಯಲ್ಲಿ ಪ್ಲೈನ್ ಬಾಟಲ್ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ವೇಸ್ ಎಲ್ಲ ಏನು ಇಡ್ತಾ ಇಲ್ಲ, ವೇಸು ನಾರ್ಮಲ್ ಕ್ಲಿಯರ್ ಬಾಟಲ್ನ ಯೂಸ್ ಮಾಡಿಬಿಟ್ಟು ಅದ್ರೊಳಗಡೆ ರೋಸಸ್ ಎಲ್ಲ ಒಳಗಡೆ ಇಡ್ತಾ ಇದ್ದೀನಿ. ವಾಟರ್ ಎಲ್ಲ ಏನು ಫಿಲ್ ಮಾಡಿಲ್ಲ, ಜಸ್ಟ್ ಖಾಲಿ ಬಾಟ್ಲೆಲ್ಲ ಹಿಂಗೆ ಸುಮ್ಮನೆ ರೋಸು ಮತ್ತು ಲೀವ್ಸು ಎರಡನ್ನೂ ಇಡ್ತಾ ಇದ್ದೀನಿ. ಟ್ರಾನ್ಸ್ಪರೆಂಟ್ ಗ್ಲಾಸು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಇಡ್ತಾ ಇರುವಂಥ ವಾಟರ್ ಬಾಟಲ್ಸ್ ಇದೆಯಲ್ಲ, ಅದು ಕೂಡ ಟ್ರಾನ್ಸ್ಪರೆಂಟ್ ಆಗಿದೆ. ಸೊ ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಒಂದು ಕ್ಲಾಸಿ ಲುಕ್ ಕೊಡೋದಕ್ಕೆ ಗ್ಲಾಸನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಬೇರೆ ವೇಸ್ಗಳು ಇದೆ, ಬಟ್ ಇದರಲ್ಲಿ ಇಟ್ಟು ನೋಡೋಣ ಯಾವ ಥರ ಕಾಣುತ್ತೆ ಅಂತ ಹೇಳಿ ಗ್ಲಾಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಎರಡು ವಾಟರ್ ಕ್ಯಾನ್ಗಳು ಏನು ತೊಗೊಂಬಂದಿದ್ನಲ್ಲ ಗ್ಲಾಸಿಂದು, ವುಡನ್ ಲಿಡ್ ಕ್ಲೋಸ್ ಮಾಡೋದಿದೆಯಲ್ಲ, ಅದನ್ನು ಕೂಡ ಇದ್ರ ಜೊತೆ ಇಟ್ಬಿಟ್ಟು ಒಂದ್ಸರಿ ನೋಡ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಈ ಟಿಶ್ಯೂ ಬಾಕ್ಸ್ ಹೋಲ್ಡರ್ ಇದೆಯಲ್ಲ, ಟಿಶ್ಯೂ ಹೋಲ್ಡರ್ ಏನಿದೆ ಅದಕ್ಕೆ ಈ ಥರ ಒಂದು ತುದಿಯ ಟಿಶ್ಯೂನ ಲೈಟಾಗಿ ಫೋಲ್ಡ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಇಡ್ತಾ ಇದ್ದೀನಿ. ಸೊ that one ಟಿಶ್ಯೂನ ತೆಗೆದ್ರೆ ಎಲ್ಲದೂ ಈಸಿಯಾಗಿ ಬರಬೇಕು, ಆ ಥರ ಮೆಸ್ಅಪ್ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಟಿಶ್ಯೂನ ಈ ಥರ ಪ್ಲೇಸ್ ಮಾಡಿದ್ದೀನಿ. ಇನ್ನು ಸೆಂಟೆಡ್ ಕ್ಯಾಂಡಲ್ ನಾನು ತೊಗೊಂಡ್ಬಂದಿದ್ದೆ ಐಕ್ಯಾದಿಂದನೇ. ಇದು ಬಂದು ಫಿಫ್ಟಿ ಅವರ್ಸ್ ಏನೋ ಉರಿಯುತ್ತೆ. ತುಂಬ ಚೆನ್ನಾಗಿ ಫ್ಲೇವರ್ ಇರುವಂಥ ಸೆಂಟೆಡ್ ಕ್ಯಾಂಡಲು. ಇದನ್ನು ಕೂಡ ನಾನಿಲ್ಲಿ ಟ್ರೇ ಮೇಲೆ ಇಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ಏನಾದರೂ ನಾವು ಟೀ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಂಡು ಫ್ಯಾಮಿಲಿ ಜೊತೆಲಿ ಕೂತಾಗ ಕ್ಯಾಂಡಲ್ ಹಚ್ಬಿಟ್ಟು, ಅಥವಾ ಡಿನ್ನರ್ ಮಾಡೋ ಟೈಮಲ್ಲೂ ಕ್ಯಾಂಡಲ್ ಹಚ್ಕೊಂಡು ನಾವು ಡಿನ್ನರ್ ಮಾಡ್ಬೋದು ಅನ್ನೋ ಇಂಟೆನ್ಷನಲ್ಲಿ. ಆ್ಯಂಡ್ ಇದು ಒಂದು ಗೋಲ್ಡನ್ ಕಲರನ್ನು ಒಂದು ಬೌಲ್ ಇಡ್ತಾ ಇದ್ದೀನಿ. ಬೌಲ್ ಥರ ಏನಾದರೂ ಇಡೋದಕ್ಕೆ ಆಗತ್ತೆ, ಇಲ್ಲ ನಾವು ಕ್ಯಾಂಡಲ್ ಕೂಡ ಪ್ಲೇಸ್ ಮಾಡ್ಬೋದು, ಇಲ್ಲ ಒಂದಷ್ಟು ನ್ಯಾಚುರಲ್ ಫ್ಲವರ್ಸ್ ತಂದರೆ ಅದರಲ್ಲಿ ಇಡ್ಬೋದು ಅಂತ ಹೇಳಿ. ಇನ್ನು ವೈಟ್ ಕಲರ್ ಈ ಥರ ಒಂದು ಟ್ರೇ ಇತ್ತು, ಇದು ಗ್ಲಾಸ್ ಎಲ್ಲ ಇಡುವಂಥ ಟ್ರೇ, ಅದನ್ನೇ ನಾನು ಇಲ್ಲಿ ಇಟ್ಬಿಟ್ಟು ವೈನ್ ಗ್ಲಾಸ್ ಎರಡು ಇಲ್ಲಿ ಇಡ್ತಾ ಇದ್ದೀನಿ. ಇನ್ ಕೇಸ್ ವಾಟರ್ ಕುಡಿಯೋದಕ್ಕೂ ಯೂಸ್ ಮಾಡ್ಬೋದು, ಅಥವಾ ಗೆಸ್ಟ್ ಯಾರಾದರೂ ಬಂದರೆ ಚೆನ್ನಾಗೂ ಕೂಡ ಕಾಣಿಸುತ್ತೆ ಅಂತ ಹೇಳಿ ಎರಡು ವೈನ್ ಗ್ಲಾಸ್ನ ನಾನು ಇದ್ರ ಮೇಲೆ ಇಡ್ತಾ ಇದ್ದೀನಿ. ಪಾಪು ಇರೋದ್ರಿಂದ ಜಾಸ್ತಿ ಗ್ಲಾಸಸ್ ಎಲ್ಲ ನಾನು ಇಲ್ಲಿ ಪ್ಲೇಸ್ ಮಾಡ್ತಾ ಇಲ್ಲ. ನಮ್ಮ ಮನೇಲಿ ಮಗು ಇದೆ, ಅವಳ ಕೈಯಲ್ಲಿ ಏನಾದರೂ ಗ್ಲಾಸ್ ಸಿಕ್ಕಿದ್ರೆ ಅಷ್ಟೇ ಕತೆ ಮುಗ್ದೋಗುತ್ತೆ, ಪೀಸ್ ಪೀಸ್ ಆಗುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಕೇರ್ಫುಲ್ ಆಗಿ ಅವಳ ಕೈಗೆ ಸಿಗಬಾರ್ದು ಆ ಥರ ಕಾರ್ನರಲ್ಲಿ ಇಟ್ಬಿಟ್ಟು ಎಲ್ಲದನ್ನು ಪ್ರೊಟೆಕ್ಟ್ ಕೂಡ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಬುದ್ಧದು ಒಂದು ಇದಿದೆ, ಫೇಸ್ ಇರುವಂಥ ಒಂದು ಪಾಟ್ ಇದೆ, ಅದನ್ನು ನಾನು ಈ ಟ್ರೇಯಲ್ಲಿ ಇಡ್ತಾ ಇದ್ದೀನಿ. ಸ್ವಲ್ಪ ಕಾಮ್ ಆಗಿ ಮತ್ತೆ ಎಲ್ಲಿಂದ ಟೆನ್ಷನಿಂದ ಮನೆಯಿಂದ ಹೊರಗಡೆ, ಅಂದರೆ ಹೊರಗಡೆಯಿಂದ ಬಂದಾಗ ಡೈನಿಂಗ್ ಟೇಬಲಲ್ಲೇ ಬಂದು ಕುತ್ಕೋತೀವಲ್ಲ, ಕಾಫಿ ಟೀ ಅಥವಾ ಲಂಚ್ ಏನಕ್ಕೆ ಆಗಲಿ, ಈ ಥರ ಸ್ಟ್ಯಾಚು ಎಲ್ಲ ನೋಡಿದ್ರೆ ನಮಗೂ ಕೂಡ ಒಂದು ಸ್ವಲ್ಪ ಪೀಸ್ಫುಲ್ ಆಗಿ ಮೈಂಡ್ ಅಂದರೆ ಕಾಮ್ ಡೌನ್ ಆಗ್ತೀವಿ ಅನ್ನೋ ಒಂದು ಪರ್ಪಸ್ ಇಟ್ಕೊಂಡ್ಬಿಟ್ಟು ಈ ಥರ ಒಂದು ಇದನ್ನ ಇಟ್ಟಿದ್ದೀನಿ ಸ್ಟ್ಯಾಚುನ.
ಆ್ಯಂಡ್ ಇದು ಬಂದ್ಬಿಟ್ಟು ನಾನು ಸೆಟಪ್ ಮಾಡಿರುವಂಥದ್ದು. ಸೊ ತುಂಬ ಸಿಂಪಲಾಗಿ ಸೆಟಪ್ ಮಾಡಿದ್ದೀನಿ. ಆ್ಯಂಡ್ ರೋಸಸ್ ಕೂಡ ತುಂಬಾ ಚೆನ್ನಾಗಿ ಈ ಶೇಡು ಈ ಟೇಬಲ್ ಕಲರ್ಗೆ ಮ್ಯಾಚ್ ಆಗ್ತಾ ಇದೆ. ಆ್ಯಂಡ್ ಟ್ರಾನ್ಸ್ಪರೆಂಟ್ ಗ್ಲಾಸಸ್ ಅಂತೂ ತುಂಬ ಕ್ಲಾಸಿಯಾಗಿ ಲುಕ್ ಕೊಡ್ತಾ ಇತ್ತು. ಆ್ಯಂಡ್ ಸೆಂಟೆಡ್ ಕ್ಯಾಂಡಲ್ಸು ಮತ್ತು ಗೋಲ್ಡನ್ ಕಲರ್ ಬೌಲು ಮತ್ತು ಈ ಪರ್ಪಲ್ ಕಲರ್ ಪಾಟಲ್ಲಿ ಏನೇನು ಇಟ್ಟಿದ್ದೀನಿ ಅದಂತೂ ಬ್ಯೂಟಿಫುಲ್ ಆಗಿರುವಂಥ ಲುಕ್ಕನ್ನು ಕೊಡ್ತಾ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ ನೋಡಿದಾಗ. ತುಂಬ ಸಿಂಪಲ್ ಆಗಿ ಎಷ್ಟು ಸಾಧ್ಯ ಅಷ್ಟು ತುಂಬ ಟೈನಿಯಾಗಿ ಡೆಕೋರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಟೇಬಲ್ ಮೇಲೆ ಕ್ಲಾತು ಎಲ್ಲ ಏನೂ ಯೂಸ್ ಮಾಡಿಲ್ಲ. ಡೈನಿಂಗ್ ಟೇಬಲ್ ಮೇಲೆ ಕ್ಲಾತ್ ಎಲ್ಲ ಸಿಗತ್ತೆ, ಹಾಕ್ಬೋದು. ಬಟ್ ಕ್ಲಾತ್ ಹಾಕ್ಬಿಟ್ರೆ ಆ ಒಂದು ವುಡನ್ ಲುಕ್ ಇರುತ್ತಲ್ಲ, ಅದು ಹೋಗ್ಬಿಡುತ್ತೆ ಅಂತ ಹೇಳಿ ನಾನು ಆ್ಯಸ್ it is ಹೆಂಗಿದೆ ಅದನ್ನೇ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಅದನ್ನ ಹಂಗೆ ಇಡೋದಕ್ಕೆ. ನೋಡೋಣ, ಇನ್ನು ಏನಾದರೂ ಸರ್ಚ್ ಮಾಡಿಬಿಟ್ಟು ನನಗೇನಾದರೂ ಕ್ಲಾತ್ಸ್ ಎಲ್ಲ ಸಿಕ್ತು ಅಂದರೆ ಅದನ್ನು ಹಾಕ್ಬಿಟ್ಟು ನಿಮಗೆ ಆ ವಿಡಿಯೋನು ಕೂಡ ತೋರಿಸ್ತೇನೆ. So as as of ನಾವು ಇಷ್ಟು ಈ ಥರ ಮಾಡಿದ್ದೀನಿ. ನಿಮಗೆ ಯಾವ ಥರ ಅನ್ನಿಸ್ತು? ನಿಮಗೆ ಈ ಲುಕ್ಕು ಇಷ್ಟ ಆಯಿತಾ? ನಿಮ್ಮ ಮನೇಲೂ ಕೂಡ ಏನಾದರೂ in case like dining table ಎಲ್ಲ ಹೊಸದಾಗಿ ಪರ್ಚೇಸ್ ಮಾಡಿದ್ರೆ ಹೋಪ್ಫುಲಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ನನಗೆ ಇಷ್ಟು ಸಾಕು ಅನ್ನಿಸ್ತು. ನಮ್ಮನೇಲಿ ಯಾವಾಗಲೂ ಡಿಮ್ ಲೈಟ್ ಇರುತ್ತೆ ಆ್ಯಂಡ್ ಲೈಟೆಲ್ಲ ಆನ್ ಮಾಡೋ ಅವಶ್ಯಕತೆ ಏನೇ ಏನೂ ಇರಲ್ಲ. ಡಿಮ್ ಲೈಟ್ ಇದ್ರೂ ತುಂಬ ಪೀಸ್ಫುಲ್ ಆಗಿ ಕಾಣಿಸ್ತಿರತ್ತೆ. ಸ್ಕ್ರೀನ್ ಎಲ್ಲ ಬಿಟ್ಟಿರ್ತೀವಲ್ಲ, ಡೇ ನೈಟ್ ಸ್ಕ್ರೀನ್ ಅದೆಲ್ಲ ಬಿಟ್ಟಿರುವಾಗ ಡೈನಿಂಗ್ ಟೇಬಲ್ಗೆ ಒಂದು ಒಳ್ಳೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ಸೊ ಅದನ್ನು ನಾವು ತುಂಬ ಎಂಜಾಯ್ ಮಾಡ್ತೀವಿ ಆಫ್ಟರ್ನೂನ್ ಟೈಮಲ್ಲೆಲ್ಲ. ಈವ್ನಿಂಗ್ ಟೈಮಲ್ಲಂತೂ ಸನ್ಸೆಟ್ ಆಗೋ ಟೈಮಲ್ಲಿ ತುಂಬ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ ಡಿಮ್ ಲೈಟ್ಗೆ. ಈ ಥರ ಒಂದು ಲುಕ್ಕನ್ನ ಕ್ರಿಯೇಟ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದೆ ಇವತ್ತಿನ ಒಂದು ವ್ಲಾಗಲ್ಲಿ. ನಿಮಗೆ ಹೋಪ್ಫುಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching Nishu's Corner. ತುಂಬ ಜನ ವ್ಲಾಗ್ನ ನೋಡ್ತೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿತೀರಾ, ತಪ್ಪದೇನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.